ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ವಿಶೇಷ ಆ, ಕ- ಸಹಾಯ ಮಾಡುವ ಮಾಡ್ತಕ್ಕಂಥ ಒಂದು ಚಾನಲ್ನಲ್ಲಿ ಸದಾ ಬೆಳಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ವಿಶೇಷ ಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಚಾನಲ್ ಅಂದರೆ ಅದು ಪಬ್ಲಿಕ್ ಟಿ ವಿ ಅಂತಕ್ಕಂಥ ಒಂದು ಚಾನಲ್ದಲ್ಲಿ. ಈ ಚಾನಲ್ದಲ್ಲಿ ಇತ್ತೀಚಲಾಗಿ ನಾವು ಮಾಧ್ಯಮದಲ್ಲಿ ನೋಡಿದೆವು, public T V Ranganna sir ಅವರು ಆ, ವಿಶೇಷ ಚೇತನರಿಗೆ ಎ ಐ ಇದು ಒಂದು ಆಧಾರಿತ ಕನ್ನಡಕವನ್ನು ವಿತರಣೆ ಮಾಡಿರುವಂಥ ಕಾರ್ಯಕ್ರಮ. ಇದು ಆ, ಯಾರಿಂದ ಆಗಿದೆ ಅಂತಂದರೆ ಈ ಲಾ ಸಂತೋಷ್ ಲಾಡ್ ಅವರ ಫೌಂಡೇಶನ್ನಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ವಿಶೇಷ ಚೇತನರಿಗೆ ಸಹಾಯ ಮಾಡಿರತಕ್ಕಂಥ ವರದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತಕ್ಕಂಥ ವರದಿಯನ್ನು ಇದು ಪಬ್ಲಿಕ್ ಟಿ ವಿಯಲ್ಲಿ ಪ್ರಸಾರ ಮಾಡಿ ಪಬ್ಲಿಕ್ ಟಿ ವಿಯ ಕಚೇರಿಯಲ್ಲಿ ಆ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಇದನ್ನು ನಮ್ಮ ಚಾನಲ್ ಪ್ರಸಾರ ಮಾಡಿ ಒಂದು ಸಣ್ಣ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ಒಂದು ವರದಿ ಪಬ್ಲಿಕ್ ಟಿ ವಿ ಕೃಪೆಯಿಂದ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಪಬ್ಲಿಕ್ ಟಿ ವಿಯಲ್ಲಿ ಕಾರ್ಮಿಕ ಸಚಿವ santosh lad foundation ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇಂಥ ಕಾರ್ಯಕ್ರಮಗಳ ಮೂಲಕ ಪಬ್ಲಿಕ್ ಟಿ ವಿ ವಿಶೇಷ ಚೇತನರಿಗೆ ಮಾದರಿಯಾಗಿದೆ. ಅನೇಕ ವಿಶೇಷ ಚೇತನರಿಗೆ ಸಹಾಯ ಸಹಕಾರ ಕೊಡುವಲ್ಲಿಯೂ ಸಹಿತ ಬಹುಮುಖ್ಯ ಪಾತ್ರ ವಹಿಸಿದೆ. ಈ ಬೆಳಕು ಅಂತಕ್ಕಂಥ ಕಾರ್ಯಕ್ರಮ ಉತ್ತಮವಾಗಿ ನಡೆದು ಬರ್ತಾ ಇದೆ. ನಮ್ಮ ವಿಶೇಷ ಚೇತನರಿಗೆ ಒಂದು ಉತ್ತಮ ಸಹಾಯ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಆ ರೀತಿ ನಡೆಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವೂ ಸಹಿತ ಪಬ್ಲಿಕ್ ಟಿ ವಿಯ ರಂಗಣ್ಣ ಸರ್ಗೆ ಅವರಿಗೂ ಸಹಿತ ನಮ್ಮ ಚಾನಲ್ ಬಳಗದಿಂದ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ ತಿಳಿಸುತ್ತಾ ಈ ಒಂದು ವರದಿಯನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಒಂದು ಸಣ್ಣ ಒಂದು ಸೇವೆ ಮಾಡ್ತಕ್ಕಂಥ ಆ ಒಂದು ಅಭಿಲಾಷೆಯಿಂದ, ಸೇವೆ ಮಾಡ್ತಕ್ಕಂಥ ಒಂದು ಆಸೆಯಿಂದ, ಇಚ್ಛಾಶಕ್ತಿಯಿಂದ ಇದನ್ನು ಪ್ರಸಾರ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಟಿ ವಿಯಲ್ಲಿ, ಪಬ್ಲಿಕ್ ಟಿ ವಿಯಲ್ಲಿ ಬಂದಂಥ ಈ ಒಂದು ಕನ್ನಡಕ ವಿತರಣೆ, ಎ ಐ ಆಧಾರಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ಸನ್ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾ ಸಂತೋಷ್ ಲಾಡ್ ಸರ್ ಅವರು ವಿಶೇಷ ಚೇತನರಿಗೆ ಮುತುವರ್ಜಿ ವಹಿಸಿ ಅನೇಕ ಸಹಾಯ ಸಹಕಾರ ಮಾಡಿದಂಥ ಕಾರ್ಯಕ್ರಮಗಳನ್ನು ಸಾಮಾಜಿಕ ಜಾಲತಾಣ ನಾವು ನೋಡ್ತಾ ಇರ್ತೀವಿ. ಚಾನಲ್ ಬಳಗ ಗಮನಿಸಿದ್ದ ಪ್ರಯುಕ್ತ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ಒಂದು ವರದಿ ಪಬ್ಲಿಕ್ ಟಿ ವಿ ಕೃಪೆಯಿಂದ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಅದೆಲ್ಲ ತಾವು ಅಂಗವಿಕಲರು ಗಮನಿಸಬೇಕು ಮತ್ತು ವಿಶೇಷ ಚೇತನರೆಲ್ಲರೂ public T V Ranganna sir ಅವರಿಗೆ ತುಂಬ ಹೃದಯದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ಅವರಿಗೂ ಸಹಿತ ಕೃತಜ್ಞಾಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಕನ್ನಡದ ಕನ್ನಡಕವನ್ನು ವಿತರಿಸಿದರು. ಎಂಟಕ್ಕೂ ಅಧಿಕ ವೈಶಿಷ್ಟ್ಯತೆಗಳನ್ನು ಹೊಂದಿರುವ ಈ ಎಐ ಆಧಾರಿತ ಕನ್ನಡಕ ಅಂಧರ ಬಾಳಿಗೆ ಆಶಾಕಿರಣ. ಈ ಕನ್ನಡಕ ಧರಿಸಿದವರ ಸುತ್ತಮುತ್ತಲೂ ಏನಿದೆ ಅನ್ನೋದನ್ನ ಸ್ಕ್ಯಾನ್ ಮಾಡಿ ಅದರ ಬಗ್ಗೆ ಮಾಹಿತಿ ಕೊಡುತ್ತೆ. ಬೇರೆ ಭಾಷೆಗಳಲ್ಲಿರುವ ಸೂಚನಾ ಫಲಕಗಳನ್ನು ಸ್ಥಳೀಯ ಭಾಷೆಗೆ ಅನುವಾದಿಸಿ ಹೇಳುತ್ತೆ. ನಿಮ್ಮ ಮೊಬೈಲ್ನಲ್ಲಿ ನಂಬರ್ ಸೇವ್ ಆಗಿದ್ದವರ ಅಥವಾ ಪರಿಚಯಸ್ಥರು ಎದುರು ಬಂದ್ರೆ ಅವರನ್ನ ಕ್ಷಣಾರ್ಧದಲ್ಲಿ ಸ್ಕ್ಯಾನ್ ಮಾಡಿ ಅವರ ಹೆಸರನ್ನ ಹೇಳುತ್ತೆ. ಎ ಟಿ ಎಂನಲ್ಲಿ ಹಣ ಡ್ರಾ ಮಾಡುವ ಸಮಯದಲ್ಲೂ ಕೂಡ ಇದು ಸಹಾಯ ಮಾಡುತ್ತೆ. ಎಷ್ಟು ಹಣ ಡ್ರಾ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸುತ್ತೆ. ಈ ಕನ್ನಡಕವನ್ನ ಬೇರೆಯವರು ಬಳಕೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾರಿಗೆ ರಿಜಿಸ್ಟರ್ ಆಗಿರುತ್ತೋ ಅವರು ಮಾತ್ರ ಇದನ್ನ ಬಳಸಬಹುದಾಗಿದೆ. ಅಂಧರಿಗೆ ಸ್ವಾವಲಂಬಿಯಾಗಿ ಬದುಕಲು ಈ ಕನ್ನಡಕ ಸಹಾಯವಾಗುತ್ತೆ. ಸ್ನೇಹಿತನಂತೆ ಸದಾ ಜೊತೆಗಿದ್ದು ಎಲ್ಲದರ ಮಾಹಿತಿಯನ್ನ ಕೊಡುತ್ತೆ.
ಯಾವ ಊರು ನವೀನಣ್ಣ?
ನಮ್ಮದು ಚಿಕ್ಕಬಳ್ಳಾಪುರ.
ಹ್ಮ್ ಇಲ್ಲಿ ಎಷ್ಟು ವರ್ಷ ಆಯ್ತು ಇಲ್ಲಿದ್ದೀಗ?
ಇಲ್ಲಿ ಒಂದು ವರ್ಷದಿಂದ ಇದ್ದೀನಿ.
ಹೌದಾ?
ಹಾಂ
ಏನು ಕಲಿಸ್ತಾ ಇದ್ರಲ್ಲಿ? ಟ್ರೈನಿಂಗ್ ಏನು ಮಾಡ್ತಾ ಇದಾರಾ?
ಹಾಂ, ಟ್ರೈನಿಂಗ್ ಕೊಡ್ತಾರೆ.
ನನಗಿದೊಂಥರ ಹೊಸದಿದು. ಈ ಇಡೀ ಕಾರ್ಯಕ್ರಮ ನಮ್ಮ ಕಚೇರಿಯಲ್ಲಿ ನಡೀತಾ ಇರೋದಿದು. ಈಗ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಕಾರ್ಯಕ್ರಮನ ಹೋಸ್ಟ್ ಮಾಡೋದ್ರಲ್ಲಿ, ಕನ್ನಡಕ ಕೊಡೋದ್ರಲ್ಲ, ಹೋಸ್ಟ್ ಮಾಡೋದ್ರಲ್ಲಿ ನಾವು ಈಗ ಕೋ ಸ್ಪಾನ್ಸರ್. ಈಗ ಈಗ ನಮ್ಮ ಕ ನಮ್ಮ ಆಫೀಸಲ್ಲಿ ನಡೀತಾ ಇದೆ. This is something new to me. ನನಗಿದು ಈ ಈ ಅಭ್ಯಾಸ ಎಂದೂ ಆಗಿರಲಿಲ್ಲ. ಇಲ್ಲ ನಾವು ಕಾರ್ಯಕ್ರಮ ಮಾಡ್ತೀವಿ, ಇಲ್ಲ ಹೊರಗಡೆ ಯಾರೋ ಮಾಡೋ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೋದು ಅಷ್ಟೇ. ಬಟ್ ನಮ್ಮ ಆಫೀಸಲ್ಲೇ ಒಂದು ಒಂದು ಸಹಾಯಾರ್ಥ ಸಂಸ್ಥೆದು ಅಥವಾ ವ್ಯಕ್ತಿ ಅಥವಾ ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ದು ಕಾರ್ಯಕ್ರಮನ ನಾವು ಮಾಡಿರೋದು ಇಲ್ಲವೇ ಇಲ್ಲ. ಇಲ್ಲಿ ಝೀರೋ ಇದು. ಏನೇ two reasons. One, great work ಅದು. ಎರಡನೇದು ಅವ್ರು ಮಾಡ್ತಿರುವಂಥ ಈ ಕನ್ನಡಕವನ್ನು ಕೊಡ್ತಿರುವಂಥದ್ದು ಕಾರ್ಯಕ್ರಮ. ಎರಡನೇದು, ನಾನು ಅವರು we have been old friends apart from politics. ನಾನು ಹೇಳ್ತಿರೋದು even before he became an M L A. ನನ್ನ ನನ್ನ ನನಗೆ ನೆನಪಿರೋ ಹಾಗೆ. ಹಾಂ.
ಇವತ್ತು I should thank ರಂಗಣ್ಣ ಅವರಿಗೆ, ಆಮೇಲೆ ನಿಮ್ಮ ಸಂಸ್ಥೆಗೆ, ನಮಗೆ ಇಲ್ಲಿ ಪಬ್ಲಿಕ್ ಟಿ ವಿ ಆಫೀಸ್ನಲ್ಲಿ ನಮಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ನಿಮಗೆ ನಾನು ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕಂದರೆ ರಂಗಣ್ಣವ್ರು ಮಾಡ್ತಕ್ಕಂಥದ್ದು ಬೆಳಕು ಅಂತ ಒಂದು ಕಾರ್ಯಕ್ರಮ ಭಾಳ ಫೇಮಸ್ ಇದೆ, ನೋಡ್ತಾನೆ ಇದ್ದೀವಿ. ನಮಗೊಬ್ಬ ಹೆಣ್ಮಗಳು, she had come to my office, if I can remember vaguely, and she said ಅವ್ರು ಬ್ಲೈಂಡ್ ಇದ್ದಾಳೆ, ಹಾರ್ಮೋನಿಯಂ ಬೇಕಂತೇಳಿ. ಅಲ್ಲಿಂದ ಪ್ರಾರಂಭ ಆಯಿತು. Then I said ಈ ಥರ ಮಾಡಂಗಿದ್ರೆ ಒಂದ್ಸಲ ರಂಗಣ್ಣವ್ರಿಗೆ ಮಾತನಾಡಿ, ಯಾಕಂದರೆ because he is promoting that and why should not we try to do in his ಏನೋ ಅವ್ರ ಪ್ರೆಸೆನ್ಸಲ್ಲಿ ಮಾಡಿದ್ರೆ ಅದಕ್ಕೆ ಮೋರ್ ಅರ್ಥಪೂರ್ಣವಾಗಿರ್ತದೆ ಅಂತ ಹೇಳಿ. So he has agree to it. Once again thanks. ಆಮೇಲೆ ಇದು ಎಂಡ್ಲೆಸ್ ಇದೆ, ಇದು ಎಷ್ಟು ಮಾಡಿದ್ರು ಕಮ್ಮಿ. And he is also trying, everybody ಅವ್ರವ್ರ ಹಂತದಲ್ಲಿ ಮಾಡ್ತಾನೆ ಇರ್ತಾರೆ. ಬಟ್ ಇದು ಏನಂತಂದ್ರೆ ಒಂದು ಯುನೀಕ್ ಆಗಿರ್ತಕ್ಕಂಥ ಗ್ಲಾಸ್ ಇದೆ.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು.